ಜನ್ಮಾದ್ಯಸ್ಯ ಯತೋನ್ಮಯಾದಿತರತಶ್ಚಾರ್ಥೇಷ್ವಭಿಘ್ನಸ್ವರಾಟ್ ತೇನೇ ಬ್ರಹ್ಮಹೃದಾಯ ಆದಿಕವಯೇ ಮುಹ್ಯಂತಿ ಯಂ ಸೂರಯಃ. ತೇಜೋ ವಾರಿ ಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಧರ್ಮಃ ಪ್ರೋಜ್ಝಿತಕೈತವೋತ್ರ ಪರಮೋ ನಿರ್ಮತ್ಸರಾಣಾಂ ಸತಾಂ ವೇದ್ಯಂ ವಾಸ್ತವಮತ್ರ ವಸ್ತು ಶಿವದಂ ತಾಪತ್ರಯೋನ್ಮೂಲನಂ. srimadbhagavata ಮಹಾಮುನಿಕೃತೆ ಕಿಂ ವಾ ಪರೈರೀಶ್ವರಃ ಸದ್ಯೋ ಹೃದ್ಯವರುಧ್ಯತೇತ್ರ ಕೃತಿಭಿಃ ಶುಶ್ರೂಷುಭಿಸ್ತತ್ಕ್ಷಣಾತ್. ನಿಗಮಕಲ್ಪತರೋರ್ಗಲಿತಂ ಫಲಂ ಶುಕಮುಖಾದಮೃತದ್ರವಸಂಯುತಂ ಪಿಬತ ಭಾಗವತಂ ರಸಮಾಲಯಂ ಮುಹುರಹೋ ರಸಿಕಾ ಭುವಿ ಭಾವುಕಾಃ. ಯಂ ಪ್ರವ್ರಜಂತಮನುಪೇತಮಪೇತಕೃತ್ಯಂ ದ್ವೈಪಾಯನೋ ವಿರಹಕಾತರ ಆಜುಹಾವ ಪುತ್ರೇತಿ ತನ್ಮಯತಯಾ ತರವೋಪಿ ನೇದುಃ ತಂ ಸರ್ವಭೂತಹೃದಯಂ ಮುನಿಮಾನತೋಸ್ಮಿ. ಯಸ್ವಾನುಭಾವಂ ಅಖಿಲಶ್ರುತಿಸಾರಮೇಕಂ ಅಧ್ಯಾತ್ಮದೀಪಂ ಅತಿಥಿತೀರ್ಷತಾಂ ತಮೋಂಧಂ ಸಂಸಾರಿಣಾಂ ಕರುಣಯಾಃ ಪುರಾಣಗುಹ್ಯಂ ತಂ ವ್ಯಾಸಸೂನುಮುಪಯಾಮಿ ಗುರುಂ ಮುನೀನಾಂ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಗ್ರಂಥಮುದೀರಯೇ. ವೇದವ್ಯಾಸರು ರಚನೆ ಮಾಡಿಕೊಟ್ಟ ಶ್ರೀಮದ್ಭಾಗವತವನ್ನು ಅವರ ಅನುಗ್ರಹದಿಂದ ಶ್ರೀ ಶುಕಾಚಾರ್ಯರು ಶ್ರವಣ ಮಾಡಿ ಪ್ರಾಯೋಪವೇಶಕ್ಕೆ ಕುಳಿತ ಪರೀಕ್ಷಿತ್ ರಾಜನಿಗೆ ಉಪದೇಶ ಮಾಡಿದ್ದಾರೆ. ಅಲ್ಲಿ ಶ್ರವಣ ಮಾಡಿಕೊಂಡು ಬಂದ ಸೂತರು ನೈಮಿಷಾರಣ್ಯಕ್ಕೆ ಬಂದು ಅಲ್ಲಿ ಶೌನಕಾದಿಗಳಿಗೆ ನಿರೂಪಣೆ ಮಾಡಿದ್ದಾರೆ. ಈ ದ್ವಾದಶ ಸ್ಕಂದದ ಕೊನೆಯ ಈ ಭಾಗದಲ್ಲಿ ಸಮಗ್ರ ಭಾಗವತದಲ್ಲಿ ಏನೇನು ಬಂತು ಅನ್ನುವ 12 ಸ್ಕಂದಗಳ ಕಥಾ ಸಾರಾಂಶವನ್ನೆಲ್ಲ ಸಂಗ್ರಹವಾಗಿ ಮತ್ತೆ ನಿರೂಪಣೆ ಮಾಡ್ತಾರೆ. ನಿರೂಪಣೆ ಮಾಡಿ ಅದರ ಕೊನೆಯಲ್ಲಿ ಭಾಗವತದ ಮಹಿಮೆಯನ್ನು ಹೇಳ್ತಾರೆ. ಭಗವಂತನ ವಿಚಾರ ಮಹಿಮಾ ಶ್ರವಣದ ಮಹಿಮೆಯನ್ನು ನಿರೂಪಣೆ ಮಾಡ್ತಾರೆ. ಲೀಲಾವತಾರ ಕರ್ಮಾಣಿ ಕೀರ್ತಿತಾನೀಹ ಸರ್ವಶಃ. ಭಗವಂತನ ಅನೇಕ ಲೀಲಾವತಾರ ಚರಿತ್ರೆಗಳು ಈ ಭಾಗವತದಲ್ಲಿ ನಿರೂಪಿತವಾಗಿದೆ.
ಆ ಭಗವಂತನ ನಾಮಸ್ಮರಣೆ ಅನ್ನೋದು ಹೇಗಿರಬೇಕು, ಹೇಗೆ ಮಾಡಬೇಕು ಅದನ್ನು ಹೇಳ್ತಾರೆ. ಪತಿತಃ ಸ್ಖಲಿತೋ ವಾರ್ತಃ ಕ್ಷುತ್ವಾ ವಾ ವಿವಶೋ ಬ್ರುವನ್ ಹರಯೇ ನಮಃ ಇತಿ ಉಚ್ಚೈಃ ಮುಚ್ಚತೆ ಸರ್ವಪಾತಕಾತ್. ಮನುಷ್ಯ ತಾನು ಬಿದ್ದಾಗ, ಎಡವಿದಾಗ, ದುಃಖಗೊಂಡಾಗ, ಸೀನಿದಾಗ ಭಕ್ತಿ ಪರವಶತೆಯಿಂದ ಅವನ ಬಾಯಲ್ಲಿ ಹರಯೇ ನಮಃ ಹರಯೇ ನಮಃ ಹರಯೇ ನಮಃ ಅಂತ ಗಟ್ಟಿಯಾಗಿ ಬರಬೇಕಂತೆ. ಯಾರು ಪ್ರತಿ ಕ್ಷಣದಲ್ಲಿ ಎಲ್ಲ ಸ್ಥಿತಿಗತಿಗಳಲ್ಲೂ ಕೂಡ ಭಗವಂತನ ಹರಯೇ ನಮಃ ಅನ್ನುವ ನಾಮಸ್ಮರಣೆ ಮಾಡ್ತಾ ಇರ್ತಾರೆ, ಅವನ ಎಲ್ಲ ಅನಿಷ್ಟಗಳು ಪರಿಹಾರವಾಗತ್ತೆ ಅನ್ನುವುದನ್ನು ಭಾಗವತದ ಈ ಕೊನೆಯ ಭಾಗದಲ್ಲಿ ಸೂತರು ತಿಳಿಸ್ತಾ ಇದ್ದಾರೆ. ನಾವು ಎಡವಿದಾಗ, ಬಿದ್ದಾಗ, ಆಕಳಿಸಿದಾಗ, ಬಿಕ್ಕಳಿಸಿದಾಗ, ಮುಕ್ಕಳಿಸಿದಾಗ ಎಲ್ಲ ಸಂದರ್ಭದಲ್ಲೂ ಬಾಯಲ್ಲಿ ಹರಯೇ ನಮಃ ಹರಯೇ ನಮಃ ಅಂತ ಗಟ್ಟಿಯಾಗಿ ನಾಲ್ಕು ಜನ ಭಕ್ತರಿಗೆ ಕೇಳಿಸುವ ಹಾಗೆ ಕೂಗಬೇಕಂತೆ. ಅದರಿಂದ ನಮ್ಮ ಎಲ್ಲ ಅನಿಷ್ಟಗಳನ್ನು ಭಗವಂತ ಅಪಹಾರ ಮಾಡ್ತಾನೆ, ಅದಕ್ಕೆ ಅವನಿಗೆ ಹರಿ ಅಂತ ಹೆಸರು ಅನ್ನುವುದನ್ನು ತಿಳಿಸ್ತಾ ಇದ್ದಾರೆ. ಸಂಕೀರ್ತ್ಯಮಾನೋ ಭಗವಾನ್ ಅನಂತಃ ಶ್ರುತಾನುಭಾವೋ ವ್ಯಸನಂ ಹಿ ಪುಂಸಾಂ ಪ್ರವಿಶ್ಯ ಚಿತ್ತಂ ವಿಧುನೋತ್ಯಶೇಷಂ ಯಥಾತಮೋರ್ಕೋ ಅಭ್ರಮಿವಾತಿ ವಾತಃ. ಯಾರು ಭಗವಂತನ ಮಂಗಳ ನಾಮಗಳನ್ನು ಯಾವಾಗಲೂ ಸಂಕೀರ್ತನೆ ಮಾಡ್ತಾ ಇರ್ತಾರೆ, ಭಗವಂತನ ಪುರಾಣ ಪುಣ್ಯಕಥೆಗಳನ್ನು ಯಾವಾಗಲೂ ಶ್ರವಣ ಮಾಡ್ತಾ ಇರ್ತಾರೆ, ಅದರಿಂದ ಪ್ರಸನ್ನನಾಗಿ ಭಗವಂತ ಆ ಶ್ರವಣ ಮಾಡುವವರ, ಭಗವಂತನ ನಾಮಸ್ಮರಣೆ ಮಾಡುವವರ ಹೃದಯದಲ್ಲಿ ಹೋಗಿ ಕೂತ್ಕೊಳ್ತಾನಂತೆ. ಅವರ ಹೃದಯದಲ್ಲಿ ಹೋಗಿ ಕೂತುಕೊಂಡು ಅವರ ಎಲ್ಲ ಬಗೆಯ ವ್ಯಸನಗಳನ್ನು ಪರಿಹಾರ ಮಾಡ್ತಾನೆ. ಹೇಗೆ ಸೂರ್ಯ ಎಲ್ಲ ಕತ್ತಲೆಯನ್ನು ಪರಿಹಾರ ಮಾಡ್ತಾನೆ, ಹೇಗೆ ಚಂಡಮಾರುತ ಮೋಡಗಳನ್ನು ಚದುರಿಸಿಬಿಡುತ್ತೆ, ಹಾಗೆ ಆ ಭಗವಂತ ಹೃದಯದಲ್ಲಿ ಕೂತು ಎಲ್ಲ ದುಃಖಗಳನ್ನು ಪರಿಹಾರ ಮಾಡ್ತಾನೆ. ಮೃಷಾ ಗಿರಸ್ತ ಹ್ಯಸತಿ ರಸತ್ಕಥಾ ನ ಕಥ್ಯತೆ ಯದ್ ಭಗವಾನ್ ಅಧೋಕ್ಷಜಃ. ಭಗವಂತನ ಮಂಗಳ ಮಹಿಮೆಯನ್ನು ನಿರೂಪಣೆ ಮಾಡದೇ ಇರತಕ್ಕ ಯಾವ ಕಥೆಗಳು, ಮಾತು, ಹರಟೆಗಳು ಎಲ್ಲವೂ ವ್ಯರ್ಥ. ನಮ್ಮ ಜೀವನದ ಆಯುಷ್ಯವನ್ನು ಹಾನಿ ಮಾಡ್ತಕ್ಕಂತಹ ದುರುಪಯೋಗವಾದಂತಹ ಹರಟೆಗಳದು. ಭಗವಂತನ ಮಂಗಳ ನಾಮಸ್ಮರಣೆ, ಭಗವಂತನ ಮಂಗಳ ಮಹಿಮೆಯ ಕೀರ್ತನೆ ಇಲ್ಲದೇ ಇರತಕ್ಕ ಯಾವ ಮಾತು ಪ್ರಯೋಜನಕ್ಕೆ ಬಾರದ ಮಾತು, ಅದು ಪಾಪಗಳನ್ನು ತಂದುಕೊಡುವಂಥ ಮಾತು ಅನ್ನುವ ಮಾತನ್ನು ಹೇಳ್ತಾ ಇದ್ದಾರೆ. ಹಾಗಾದರೆ ಯಾವುದು ಅಂದರೆ, ತದೇವ ಪುಣ್ಯಂ ರುಚಿರಂ ನವಂ ನವಂ ತದೇವ ಶಶ್ವನ್ ಮನಸೋ ಮಹೋತ್ಸವಂ ತದೇವ ಶೋಕಾರ್ಣವ ಶೋಷಣಂ ನೃಣಾಂ ಯದುತ್ತಮ ಶ್ಲೋಕ ಯಶೋನುಗೀಯತೆ. ಆ ಭಗವಂತನ ಮಂಗಳ ಮಹಿಮೆಯನ್ನು ಕೊಂಡಾಡುವಂತಹ ಮಾತು ಇದೆಯಲ್ಲ, ಅದೇ ಅತ್ಯಂತ ರಮ್ಯ, ಅದೇ ಸುಂದರ, ಅದೇ ನಿತ್ಯ ನೂತನ, ಅದೇ ಮನಸ್ಸಿಗೆ ಸದಾ ಹರ್ಷ ಕೊಡುವಂಥದ್ದು. ಆರಂಭದಲ್ಲಿ ಹೇಳಿದ ಮಾತನ್ನು ಇನ್ನೊಮ್ಮೆ ಕೊನೆಯಲ್ಲೂ ಕೂಡ ಹೇಳ್ತಾ ಇದ್ದಾರೆ. ನಯದ್ವಚಶ್ಚಿತ್ರ ಪದಂ ಹರೇರ್ಯಶೋ ಜಗತ್ ಪವಿತ್ರಂ ಪ್ರಗೃಣೀತ ಕರ್ಹಿಚಿತ್ ತದ್ಧ್ವಾಂಶತೀರ್ಥಂ ನತು ಹಂಸ ಸೇವಿತಂ ಯತ್ರಾಚ್ಯುತಸ್ತತ್ರ ಹಿ ಸಾಧವೋ ಮಲಾಹ. ಯಾವ ಗ್ರಂಥ ಭಗವಂತನ ಮಂಗಳ ಮಹಿಮೆಯನ್ನು ನಿರೂಪಣೆ ಮಾಡಲ್ಲ, ಅದರಲ್ಲಿ ಎಷ್ಟೇ ಶಬ್ದ ಸೌಂದರ್ಯ, ಅಲಂಕಾರ, ಛಂದಸ್ಸು ಎಲ್ಲ ತುಂಬಿರಲಿ, ಅರ್ಥ ಸೌಂದರ್ಯ ಎಲ್ಲ ತುಂಬಿರಲಿ, ಎಷ್ಟೇ ಸುಂದರವಾಗಿದ್ದರೂ ಕೂಡ ಕಾವ್ಯ, ಅದು ಭಗವಂತನ ಮನೆಯ, ಭಗವಂತನ ಮಹಿಮೆಯ ಕಥೆಯನ್ನು ಹೇಳದೆ ಹೋದರೆ ಅದು ಕಾಗೆಗಳು ವಾಸಿಸುವ ಕೊಳಚೆ ನೀರು ಅಂತ ಇದ್ದಾರೆ. ಆರಂಭದಲ್ಲಿ ಈ ಮಾತು ಬಂತು. ಎರಡು ಬಗೆಯ ನೀರಿದೆ. ಒಂದು ಹಂಸ ಪಕ್ಷಿಗಳು ವಾಸ ಮಾಡುವಂತಹ ಮಾನಸ ಸರೋವರದಂತಹ ಸ್ವಚ್ಛವಾದ ತಿಳಿಯಾದ ನೀರು, ಅದೊಂದು ಹಂಸತೀರ್ಥ. ಅದರಂತೆ ಕಾಗೆಗಳು ಬಂದು ನೆಲೆಸುವಂತಹ ಕೊಳಚೆ ನೀರು, ಇದು ವಾಯಸ ತೀರ್ಥ. ಭಗವಂತನ ಮಂಗಳ ಮಹಿಮೆಯನ್ನು ಕೊಂಡಾಡದೇ ಇರತಕ್ಕ, ಬರೇ ಲೌಕಿಕ ವಿಷಯಗಳನ್ನೇ ನಿರೂಪಣೆ ಮಾಡತಕ್ಕಂತಹ ಕಥೆ, ಕಾವ್ಯ, ಕಾದಂಬರಿ, ಕವನ ಇದೆಲ್ಲವೂ ಕೂಡ ಕಾಗೆಗಳು ನೆಲೆಸುವಂತಹ ವಾಯಸ ತೀರ್ಥ. ಕಾಗೆಗಳ ನೀರೇನೋ ಕಾಗೆಗಳು ನೆಲೆಸುವ ಕೊಳಚೆ ನೀರು ಅಂತ ಅನ್ಬಹುದು. ಸಾಹಿತ್ಯವಾಗಿ ಹೇಳೋದು ಹೇಗೆ? ಆಚಾರ್ಯರು ಅಲ್ಲೇ ತಿಳಿಸಿದರು, ಭಗವಂತನ ಮಹಿಮೆಯನ್ನು ಹೇಳದೆ ಲೌಕಿಕ ವಿಷಯವನ್ನೇ ನಿರೂಪಿಸುವಂತಹ ಎಲ್ಲ ಸಾಹಿತ್ಯವೂ ಕೂಡ ವಾಯಸ ಸಾಹಿತ್ಯ. ಅಂದರೆ ವಯಸ್ಸನ್ನು ಹಾಳು ಮಾಡುವ ಸಾಹಿತ್ಯ, ವಯಸ್ಸನ್ನು ವ್ಯರ್ಥ ಮಾಡುವ ಸಾಹಿತ್ಯ. ಅದನ್ನು ವಾಯಸ ಸಾಹಿತ್ಯವನ್ನು ಅಧ್ಯಯನ ಮಾಡಬಾರ್ದು, ಹಂಸ ಸಾಹಿತ್ಯವನ್ನು ಅಧ್ಯಯನ ಮಾಡಬೇಕು. ಹಂಸತೀರ್ಥದಲ್ಲಿ ಸ್ನಾನ ಮಾಡಿ ಪುನೀತರಾಗಬೇಕು. ಹಂಸ ಅಂದರೆ ಸನ್ಯಾಸಿಗಳು, ಸನ್ಯಾಸಿಗಳೂ ಕೂಡ ತಿಳಿದು ಉದ್ಧಾರ ಆಗುವಂತಹ ಭಗವಂತನ ಮಹಿಮೆಯನ್ನು ನಿರೂಪಿಸುವ ಸಾಹಿತ್ಯ ಇದೆಲ್ಲ, ಅದು ಹಂಸ ಸಾಹಿತ್ಯ. srimadbhagavata, ಮಹಾಭಾರತ, ರಾಮಾಯಣ, ಪುರಾಣಗಳು ಇದೆಲ್ಲವೂ, ಉಪನಿಷತ್ತು, ವೇದ ಇದೆಲ್ಲವೂ ಕೂಡ ಅಂತಹ ಹಂಸ ಸಾಹಿತ್ಯ, ಅಂತಹ ಹಂಸತೀರ್ಥ. ಅಲ್ಲಿ ಮಿಂದರೆ ನಾವೆಲ್ಲರೂ ಉದ್ಧಾರ ಆಗ್ತೇವೆ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ಸವಾಗ್ವಿಸರ್ಗೋ ಜನತಾಘ ವಿಪ್ಲವ ಯಸ್ಮಿನ್ ಪ್ರತಿಶ್ಲೋಕಮಬದ್ಧವತ್ಯಪಿ ನಾಮಾನಿ ಅನಂತಸ್ಯ ಯಶೋಂಕಿತಾನಿ ಯತ್ ಶೃಣ್ವಂತಿ ಗಾಯಂತಿ ಗೃಣಂತಿ ಸಾಧವಃ. ಭಗವಂತನ ಕೀರ್ತಿಯನ್ನು ಒಳಗೊಂಡಿರ್ತಕ್ಕಂತಹ ನಾಮಗಳಿದೆಯಲ್ಲ, ಅದನ್ನು ಸಜ್ಜನರು ಯಾವಾಗಲೂ ಕೇಳ್ತಾ ಇರ್ತಾರೆ. ಆ ಭಗವಂತನ ಮಹಿಮೆಯನ್ನು ನಿರೂಪಿಸುವ ನಾಮಗಳನ್ನು ಯಾವಾಗಲೂ ಹೇಳ್ತಾ ಇರ್ತಾರೆ, ಯಾವಾಗಲೂ ಹಾಡ್ತಾ ಇರ್ತಾರೆ. ಪ್ರತಿ ಶ್ಲೋಕದಲ್ಲೂ ಕೂಡ ಅದಕ್ಕೆ ಯಾವ ಕಾವ್ಯದ ಯಾವ ಶಬ್ದ ಸೌಂದರ್ಯ ಇಲ್ಲದೆ ಹೋದರೂ ಚಿಂತೆ ಇಲ್ಲ, ಅದರಲ್ಲಿ ಭಗವಂತನ ನಾಮಗಳು ತುಂಬಿದರೆ ಅದು ನಮ್ಮನ್ನು ಉದ್ಧಾರ ಮಾಡುವಂತಹ ಪುಣ್ಯಕರವಾದ ಶ್ಲೋಕ ಸಾಹಿತ್ಯ ಅಂತ ಅನಿಸ್ಕೊಳ್ಳುತ್ತೆ. ನೈಷ್ಕರ್ಮಮಪಿ ಅಚ್ಯುತ ಭಾವವರ್ಜಿತಂ ನ ಶೋಭತೆ ಜ್ಞಾನಮಲಂ ನಿರಂಜನಂ ಕುತಃ ಪುನಃ ಶಶ್ವದ ಅಭದ್ರಮೀಶ್ವರೇ ನಚಾರ್ಪಿತಂ ಕರ್ಮ ಯದಪ್ಯಕಾರಣಂ. ಕರ್ಮ ಮೋಚನ ಮಾಡಿಸಬಲ್ಲ, ಕರ್ಮದ ಬಂಧನವನ್ನೇ ಕಳಚಬಲ್ಲ ನಿರ್ಮಲವಾದ ಶಾಸ್ತ್ರಜ್ಞಾನವೂ ಕೂಡ ಅದನ್ನು ತಿಳಿದವನಲ್ಲಿ ಭಗವದ್ಭಕ್ತಿ ಇಲ್ಲದೆ ಹೋದರೆ ಅದು ಶೋಭಿಸೋದಿಲ್ಲ, ಅದು ಮೋಕ್ಷ ಕಾರಣವಾಗಲ್ಲ. ಕೇವಲ ಪಾಂಡಿತ್ಯವೇ ಮೋಕ್ಷಕ್ಕೆ ಕಾರಣ ಅಲ್ಲ. ಎಷ್ಟೇ ಭಗವಂತನ ಮಹಿಮೆಯನ್ನು ತಿಳಿದಿರಬಹುದು, ಆದರೆ ಒಳಗೆ ಭಗವದ್ಭಕ್ತಿಯೇ ಇಲ್ಲದೆ ಹೋದರೆ ಅದೆಲ್ಲ ಬರೀ ಪ್ರದರ್ಶನದ ಸರಕಾಗತ್ತೆ ಹೊರತು, ಸಂಪಾದನೆಯ ಸರಕಾಗತ್ತೆ ಹೊರತು ಅದು ಮೋಕ್ಷ ಸಾಧನವಾಗೋದಿಲ್ಲ ಎಂಬ ಮಾತನ್ನು ಹೇಳ್ತಾ ಇದ್ದಾರೆ. ಯಾವುದೇ ರೀತಿಯ ಫಲಕಾಮನೆ ಇಲ್ಲದೆ ಇಲ್ಲದೆ ನಿಷ್ಕಾಮ ಕರ್ಮವನ್ನು ಮಾಡಿದರೂ ಕೂಡ ಆ ನಿಷ್ಕಾಮ ಕರ್ಮವು ಭಗವಂತನಿಗೆ ಅರ್ಪಣೆಯಾದರೆ ಅದು ಮೋಕ್ಷಕ್ಕೆ ಸಾಧನ ಆಗತ್ತೆ ಪರಂಪರೆಯ. ಆ ನಿಷ್ಕಾಮ ಕರ್ಮವು ಕೂಡ ಭಗವಂತನಿಗೆ ಅರ್ಪಣೆ ಮಾಡದೇ ಹೋದರೆ ಅದು ಶೋಭಿಸೋದಿಲ್ಲ. ಆದ್ದರಿಂದ ಆ ಭಗವಂತನ ಅತ್ಯುತ್ತಮವಾದಂತಹ ಮಹಿಮೆಯನ್ನು ಕೊಂಡಾಡ್ತಾ ಇರಬೇಕು. ಭಗವಂತನ ಪಾದಕಮಲಗಳಲ್ಲಿ ಅತ್ಯುತ್ತಮವಾದ ಭಕ್ತಿ ಇಟ್ಕೊಂಡಿರಬೇಕು. ಯಶಶ್ರಿಯಾಮೇವ ಪರಿಶ್ರಮ ಪರಃ ವರ್ಣಾಶ್ರಮಾಚಾರ ತಪಶ್ರುತಾದಿಷು ಅವಿಸ್ಮೃತಿ ಶ್ರೀಧರ ಪಾದ ಪದ್ಮಯೋ ಗುಣಾನುವಾದ ಶ್ರವಣಾದಿಭಿರ್ಹರೇಹೇ. ಪರಮಾತ್ಮನಲ್ಲಿ ಭಕ್ತಿ ಇಲ್ಲದೆ ನಾವು ವರ್ಣಾಶ್ರಮಾಚಾರ ಅನುಷ್ಠಾನ ಮಾಡಿದರೂ ಪ್ರಯೋಜನ ಇಲ್ಲ. ತಪಸ್ಸು ಅಧ್ಯಯನಾದಿಗಳಿಗೆ ಪರಿಶ್ರಮ ಪಟ್ಟರೂ ಪ್ರಯೋಜನ ಇಲ್ಲ. ಅದು ಬರೇ ಕೀರ್ತಿ ತಂದು ಕೊಡಬಹುದು, ಸಂಪತ್ತು ಕೊಡಬಹುದೇ ಹೊರತು ಭಗವಂತನಲ್ಲಿ ಭಕ್ತಿ ಇಲ್ಲದೆ ಹೋದರೆ ಅದು ಯಾವುದು ನಮಗೆ ಮೋಕ್ಷಕ್ಕೆ ಸಾಧನವಾಗೋದಿಲ್ಲ. ಆದ್ದರಿಂದ ಭಗವಂತನ ಮಹಿಮೆಯನ್ನು ಹೇಳಬೇಕು, ಭಗವಂತನ ಮಹಿಮೆಯನ್ನು ಕೇಳಬೇಕು. ಭಗವಂತನ ಮಹಿಮೆಯನ್ನು ಹೇಳೋದು ಕೇಳೋದ್ರಿಂದ ಅವನಲ್ಲಿ ನಮಗೆ ಭಕ್ತಿ ಉಂಟಾಗಬೇಕು. ಆಗ ಪರಮಾತ್ಮನ ಪಾದಕಮಲಗಳ ಸ್ಮರಣೆ ನಿತ್ಯ ನಿರಂತರ ನಮಗೆ ಲಭ್ಯವಾಗತ್ತೆ. ಅವಿಸ್ಮೃತಿ ಕೃಷ್ಣ ಪದಾರವಿಂದಯೋ ಕ್ಷಿಣೋತ್ಯಭದ್ರಾಣಿ ಶಮಂ ತನೋತಿ ಚ ಸತ್ವಸ್ಯ ಶುದ್ಧಿಂ ಪರಮಾಂಚ ಭಕ್ತಿಂ ಜ್ಞಾನಂಚ ವಿಜ್ಞಾನ ವಿರಾಗಯುಕ್ತಂ. ನಿರಂತರವಾಗಿ ಬಿಡದೆ ಭಗವಂತನ ಪಾದಕಮಲಗಳನ್ನು ಸ್ಮರಣೆ ಮಾಡ್ತಾ ಇದ್ದರೆ ಅದು ನಮ್ಮ ಎಲ್ಲ ಅಮಂಗಲಗಳನ್ನು ಕಳೆದು ಪರಮ ಮಂಗಳವನ್ನು ಉಂಟು ಮಾಡುತ್ತೆ, ಅಂತಃಕರಣ ಶುದ್ಧಿಯನ್ನು ಉಂಟು ಮಾಡುತ್ತೆ, ಭಗವಂತನಲ್ಲಿ ಪರಮ ಭಕ್ತಿಯನ್ನು ಉಂಟು ಮಾಡುತ್ತೆ, ವಿಜ್ಞಾನ ವೈರಾಗ್ಯ ಸಹಿತವಾದ ಜ್ಞಾನವನ್ನು ನಮಗೆ ಉಂಟು ಮಾಡುತ್ತೆ. ಇದಕ್ಕೆಲ್ಲ ಮೂಲ ಕಾರಣ ಭಗವಂತನನ್ನು ಮರೆಯದೆ ನಿರಂತರ ಸ್ಮರಣೆ ಮಾಡ್ತಾ ಇರೋದು. ಇಷ್ಟೆಲ್ಲ ಹೇಳಿ ಆ ಸೂತರು ಹೇಳ್ತಾರೆ, ಯೂಯಂ ದ್ವಿಜಾಗ್ರ್ಯಾಹ ಬತ ಭೂರಿ ಭಾಗಾಹ ಯಚ್ಛಶ್ವದಾತ್ಮನ್ಯಖಿಲಾತ್ಮಭೂತಂ ನಾರಾಯಣಂ ದೇವಮದೇವಮೀಶಂ ಅಬಾಹ್ಯಭಾವ ಭಜತಾಧಿವೇಶ್ಯ. ಆ ಪುರಾಣ ಶ್ರವಣ ಮಾಡ್ತಾ ಇರತಕ್ಕಂಥವರು ಶೌನಕಾದಿ ಬ್ರಾಹ್ಮಣರು. ಅವರಿಗೆ ಕೂತು ಭಗವಂತನ ಮಹಿಮೆ ಹೇಳ್ತಾ ಇರೋದು ಸೂತ ಜಾತಿಯ ಸೂತ ಪುರಾಣಿಕರು. ಅವರಂತಾರೆ, ನೀವೆಲ್ಲ ಎಂಥ ಶ್ರೇಷ್ಠ ಬ್ರಾಹ್ಮಣರು, ಭಗವಂತನನ್ನು ಬಗೆಯಲ್ಲಿ ತುಂಬಿಕೊಂಡು ಯಾವಾಗಲೂ ಅವನ ಚಿಂತನೆಯನ್ನು, ಅವನನ್ನು ಕುರಿತು ತಪಸ್ಸನ್ನು ಮಾಡ್ತಾ ಅವನ ನಾಮಸ್ಮರಣೆ ಮಾಡ್ತಾ ಇರ್ತೀರಿ. ಇಂಥ ಮಹಾನುಭಾವರಾದ ನೀವೆಲ್ಲ ಬ್ರಾಹ್ಮಣರು ನನ್ನನ್ನು ಕೂಡಿಸಿಕೊಂಡು ಪುರಾಣ ಹೇಳಿ ಅಂತ ಕೇಳಿದ್ರಲ್ಲ, ನನ್ನನ್ನು ನೀವು ಉದ್ಧಾರ ಮಾಡಿದ್ದೀರಿ. ಅಹಂಚ ಸಂಸ್ಮಾರಿತ ಆತ್ಮತತ್ವಂ ಶ್ರುತಂ ಪುರಾಮೇ ಪರಮರ್ಷಿ ವಕ್ತ್ರಾತ್ ಪ್ರಾಯೋಪವೇಶೇ ನೃಪತೆ ಪರೀಕ್ಷಿತಃ ಸದಸ್ಯ ಋಷೀಣಾಂ ಮಹತಾಂಚ ಶೃಣ್ವತಾಂ. ನಾನು ಹಿಂದೆ ಶ್ರೀ ಶುಕಾಚಾರ್ಯರು ಪ್ರಾಯೋಪವೇಶಕ್ಕೆ ಕುಳಿತ ಪರೀಕ್ಷಿತ ರಾಜನಿಗೆ ಉಪದೇಶ ಮಾಡುವಾಗ ಭಾಗವತವನ್ನು ಅವನಿಗೆ ಶ್ರವಣ ಮಾಡಿಸ್ತಾ ಇರುವಾಗ ಆ ಋಷಿಗಳು ತುಂಬಿದ, ಮಹಾತ್ಮರು ತುಂಬಿದ ಸಭೆಯಲ್ಲಿ ನಾನೂ ಕುಳಿತು ಶುಕಾಚಾರ್ಯರ ಮುಖದಿಂದ ಭಾಗವತವನ್ನು ಶ್ರವಣ ಮಾಡಿದ್ದೆ. ಅಂತಹ ಅವತ್ತು ಶ್ರವಣ ಮಾಡಿದ ಭಾಗವತವನ್ನು ನಿಮ್ಮ ನೈಮಿಷಾರಣ್ಯದ ಆಶ್ರಮಕ್ಕೆ ಬಂದಾಗ ನೀವು ಭಾಗವತ ಹೇಳ್ರಿ ಅಂತ ನನಗೂ ಅದನ್ನೆಲ್ಲ ಮತ್ತೆ ನೆನಪಿಸಿದಿರಿ. ಆ ಭಗವಂತನ ಮಂಗಳ ಕಥೆಯನ್ನು ಕೇಳಿದ್ದು ಮತ್ತೆ ನೆನಪು ಮಾಡಿಕೊಂಡು ನಿಮಗೆ ಹೇಳುವಂತಹ ಅವಕಾಶವನ್ನು ನೀವು ಕಲ್ಪಿಸಿಕೊಟ್ರಿ. ಅದಕ್ಕಾಗಿ ನಿಮಗೂ ನಾನು ಕೃತಜ್ಞನಾಗಿದ್ದೇನೆ ಅಂತ ಸೂತರು ಶೌನಕಾದಿಗಳಿಗೆ ಹೇಳ್ತಾ ಇದ್ದಾರೆ. ಹೇಳ್ತಾ ಈ ಭಗವಂತನ ಮಂಗಳ ಮಹಿಮೆಯನ್ನು ಪ್ರತಿನಿತ್ಯವೂ ಶ್ರವಣ ಮಾಡಬೇಕು ಶ್ರೀಮದ್ ಭಾಗವತವನ್ನು. ಯಯೇವಂ ಶ್ರಾವ್ಯನ್ ನಿತ್ಯಂ ಯಾಮಂ ಕ್ಷಣಂ ಅನನ್ಯಧೀಹಿ ಶ್ರದ್ಧಾವಾನ್ ಯೋನು ಶೃಣುಯಾತ್ ಪುನಾತ್ಯಾತ್ಮಾನಮೇವ ಸಹ. ಯಾರು ಈ ಭಾಗವತವನ್ನು ನಿತ್ಯ ಒಂದು ಯಾಮ ಅಥವಾ ಒಂದು ಕ್ಷಣವಾದರೂ ಅನನ್ಯವಾದ ಭಕ್ತಿ ಶ್ರದ್ಧೆಯಿಂದ ಹೇಳ್ತಾರೆ, ಕೇಳ್ತಾರೆ, ಅವರು ಅಂತಃಕರಣ ಶುದ್ಧಿಯನ್ನು ಪಡೀತಾರೆ. ದ್ವಾದಶ್ಯಾಂ ಏಕಾದಶ್ಯಾಂ ವಾ ಶೃಣುಯಾನ್ ಆಯುಷ್ಯವಾನ್ ಭವೇತ್ ಪಠತಿ ಅನಷ್ಟನ್ ಪ್ರಯತಃ ಪೂತೋ ಭವತಿ ಪಾತಕಿ. ದ್ವಾದಶಿ ದಿವಸದಲ್ಲಿ ಭಾಗವತ ಶ್ರವಣ, ಏಕಾದಶಿ ದಿವಸದಲ್ಲಿ ಭಾಗವತ ಶ್ರವಣ ಯಾರು ಮಾಡ್ತಾರೆ ಅವನು ಸಾರ್ಥಕವಾದ ಆಯುಷ್ಯವನ್ನು ಪಡೀತಾನೆ. ಉಪವಾಸದಿಂದ ಇದ್ದು ಇಂದ್ರಿಯ ನಿಗ್ರಹ ಪೂರ್ವಕವಾಗಿ ಪಾರಾಯಣ ಯಾರು ಮಾಡ್ತಾರೆ ಅವರು ಎಲ್ಲ ಪಾಪಗಳಿಂದ ಮುಕ್ತರಾಗ್ತಾರೆ. ಪುಷ್ಕರ, ಮಥುರ, ದ್ವಾರಕೆ ಮೊದಲಾದಂತಹ ಪುಣ್ಯಕ್ಷೇತ್ರಗಳಲ್ಲಿ ಉಪವಾಸದಿಂದ ಇದ್ದು ಶ್ರೀಮದ್ ಭಾಗವತವನ್ನು ಯಾರು ಹೇಳ್ತಾರೆ, ಯಾರು ಭಾಗವತವನ್ನು ಕೇಳ್ತಾರೆ, ಅವರು ಎಲ್ಲ ಬಗೆಯ ಭಯದಿಂದ ಮುಕ್ತರಾಗ್ತಾರೆ. ಅವರಿಗೆ ದೇವತೆಗಳು, ಮುನಿಗಳು, ಪಿತೃಗಳು, ಮನುಗಳು ಎಲ್ಲರೂ ಕೂಡ ಆ ಭಗವಂತನ ಭಾಗವತವನ್ನು ಪಠನ ಮಾಡುವವನಿಗೆ ಎಲ್ಲರೂ ಅಭೀಷ್ಟವನ್ನು ಕೊಡ್ತಾರೆ. ಪಿತೃಗಳು ಕೂಡ ಅಭೀಷ್ಟವನ್ನು ಕೊಡ್ತಾರೆ. ಅದಕ್ಕೆ ಪಿತೃಶಾಪ ಇದ್ದರೆ ಶ್ರೀಮದ್ ಭಾಗವತವನ್ನು ಶ್ರವಣ ಮಾಡಬೇಕು, ಭಾಗವತವನ್ನು ಪಾರಾಯಣ ಮಾಡಬೇಕು ಅಂತ ಒಂದು ಸಂಪ್ರದಾಯ ನಮ್ಮಲ್ಲಿ ವಿಧಿ ವಿಹಿತವಾಗಿದೆ. ಅದಕ್ಕೆ ಇಲ್ಲಿ ಪೂರಕವಾಗಿ ಯಾರು ನಿತ್ಯ ಭಾಗವತವನ್ನು ಕೇಳ್ತಾರೆ, ಭಾಗವತವನ್ನು ಪಠಣ ಮಾಡ್ತಾರೆ, ಅವರಿಗೆ ದೇವತೆಗಳು, ಮುನಿಗಳು, ಪಿತೃಗಳು ಎಲ್ಲರೂ ಬಂದು ಅವರವರ ಅಭೀಷ್ಟಗಳನ್ನು ಕೊಡ್ತಾರೆ ಅನ್ನುವ ಮಾತನ್ನು ಇಲ್ಲಿ ತಿಳಿಸ್ತಾ ಇದ್ದಾರೆ. ಯಾರು ಈ ಪುರಾಣ ಸಂಹಿತೆಯನ್ನು ಜಿತೇಂದ್ರಿಯನಾಗಿ ಶ್ರದ್ಧಾಭಕ್ತಿಯಿಂದ ಅಧ್ಯಯನ ಮಾಡ್ತಾರೆ ಅವನು ವಿಷ್ಣುವಿನ ಪರಮ ಪದವನ್ನು ಹೋಗಿ ಸೇರ್ತಾನೆ. ಯಾರು ವಿಪ್ರನಾದವನು ಶ್ರೀಮದ್ ಭಾಗವತವನ್ನು ಭಕ್ತಿಯಿಂದ ಶ್ರವಣ ಮಾಡಿದರೆ ಉತ್ತಮವಾದ ಜ್ಞಾನವನ್ನು ಪಡೀತಾನೆ. ಕ್ಷತ್ರಿಯನಾದವನು ಭಾಗವತವನ್ನು ಶ್ರದ್ಧೆಯಿಂದ ಶ್ರವಣ ಮಾಡಿದರೆ ವಿಶಾಲವಾದ ಭೂಮಿಯನ್ನು ಪಡೀತಾನೆ. ವೈಶ್ಯನು ಭಾಗವತವನ್ನು ಶ್ರವಣ ಮಾಡಿದರೆ ಸಂಪದ್ಭರಿತನಾಗ್ತಾನೆ. ಶೂದ್ರರಾದ ಭಗವದ್ಭಕ್ತರು ಈ ಭಾಗವತವನ್ನು ಶ್ರವಣ ಮಾಡಿದರೆ ಎಲ್ಲ ಪಾಪಗಳಿಂದ ಮುಕ್ತರಾಗ್ತಾರೆ. ಹೀಗೆ ಎಲ್ಲರೂ ಭಾಗವತವನ್ನು ಶ್ರವಣ ಮಾಡೋದಕ್ಕೆ ಅಧಿಕಾರಿಗಳು ಅನ್ನುವ ಮಾತನ್ನು ಇಲ್ಲಿ ತಿಳಿಸ್ತಾ ಇದ್ದಾರೆ. ಕಲಿಮಲ ಸಂಸ್ಕೃತಿ ಕಾಲನಃ ಅಖಿಲೇಶಃ ಹರಿಹಿ ಇತರತ್ರ ನಗೀಯತೆ ಹ್ಯಭೀಕ್ಷ್ಣಂ ಇಹತು ಪುನರ್ ಭಗವಾನ್ ಅಶೇಷಮೂರ್ತಿ ಪರಿಪಠಿತಃ ಅನುಪದಂ ಕಥಾ ಪ್ರಸಂಗೈ. ಕಲಿಯ ಕಶ್ಮಲವನ್ನು ಪರಿಹಾರ ಮಾಡುವ ಸರ್ವೇಶನಾದ ಭಗವಂತ ಈ ಭಾಗವತದಲ್ಲಿ ಪ್ರತಿಪಾದ್ಯನಾಗುವಷ್ಟು ಬೇರೆ ಯಾವ ಪುರಾಣಗಳಲ್ಲೂ ಅಷ್ಟು ನಮಗೆ ಮೇಲುನೋಟಕ್ಕೆ ಭಗವಂತನ ಮಹಿಮಾ ಪ್ರತಿಪಾದನೆ ಕಾಣೋದಿಲ್ಲ. ಭಾಗವತದಲ್ಲಿ ಪ್ರತಿಯೊಂದು ಪ್ರಸಂಗಗಳಲ್ಲಿ ಹೆಜ್ಜೆ ಹೆಜ್ಜೆಗೆ ಎಲ್ಲ ಭಗವದ್ಭಕ್ತರ ಕಥಾ ಪ್ರಸಂಗಗಳಲ್ಲಿಯೂ ಭಗವಂತನ ಪುಣ್ಯ ಮಹಿಮೆಗಳೇ ಪ್ರತಿಪಾದಿತವಾಗಿದೆ. ಇದರಲ್ಲಿ ಹೇಗೆ ನಮಗೆ ಭಗವಂತನ ಮಹಿಮೆಯ ಜ್ಞಾನ, ಭಗವಂತನ ಭಕ್ತಿ ಪ್ರಚೋದನೆ ಆಗತ್ತೆ, ಹಾಗೆ ಇತರ ಪುರಾಣಗಳಲ್ಲಿಯೂ ನಮಗೆ ಅಷ್ಟು ಭಕ್ತಿ ಪ್ರಚೋದನೆ, ಅಷ್ಟು ಭಗವಂತನ ಮಹಿಮೆಗಳ ಪರಿಜ್ಞಾನಗಳು ಸಿಗೋದಿಲ್ಲ. ಅಂತಹ ಭಾಗವತ ಇದು.
ಶುಕಾಚಾರ್ಯರು ಮಹಾವಿರಕ್ತರು, ಅವರು ವೈರಾಗ್ಯ ಮೂರ್ತಿಗಳು, ಎಲ್ಲ ಆಸೆಯನ್ನು ತೊರೆದವರು, ಮೈಮೇಲೆ ವಸ್ತ್ರವನ್ನೂ ತೊರೆದು ಭಗವಂತನನ್ನೇ ಎಲ್ಲ ಕಡೆ ಧ್ಯಾನ ಮಾಡ್ತಾ ಇರತಕ್ಕಂಥ ಮಹಾನುಭಾವರು. ಹೀಗೆ ಎಲ್ಲವನ್ನೂ ವೈರಾಗ್ಯದಿಂದ ಪರಿತ್ಯಾಗ ಮಾಡಿದ ಶುಕಾಚಾರ್ಯರು ಭಾಗವತವನ್ನು ಬಿಡಲಿಕ್ಕಾಗದೆ ಭಾಗವತ ಹಿಡ್ಕೊಂಡಿದ್ದಾರೆ. ಅಂದರೆ ಎಲ್ಲವನ್ನೂ ಬಿಟ್ಟರಿಗೆ ಭಾಗವತ ಸಿಗುತ್ತೆ, ಎಲ್ಲ ಬೇಕು ಅನ್ನೋರಿಗೆ ಭಾಗವತ ಕೈಗೆ ಸಿಗೋದಿಲ್ಲ. ಎಲ್ಲ ಬೇಡ ಅಂದವರಿಗೂ ಭಾಗವತ ಬೇಕೇ ಬೇಕು. ಅಂತಹ ಶುಕಾಚಾರ್ಯರು ಮಹಾವಿರಕ್ತರಾದವರು ಕೃಷ್ಣನ ಆಕರ್ಷಣೆಗೆ ಒಳಗಾಗಿ, ಭಗವಂತನ ಮಹಿಮೆಯ ಆಕರ್ಷಣೆಗೆ ಒಳಗಾಗಿ ಭಾಗವತವನ್ನು ಅವರು ಚಿಂತನೆ ಮಾಡ್ತಾ ಇದ್ದಾರೆ. ಅಂತಹ ವೇದವ್ಯಾಸರ ಮಕ್ಕಳಾದ ಶುಕಾಚಾರ್ಯರಿಗೆ ನಮಸ್ಕಾರ ಮಾಡ್ತೇನೆ ಅಂತ ಉಪಸಂಹಾರದ ಮತ್ತೆ ಶುಕಾಚಾರ್ಯರಿಗೆ ಅವರು ಸೂತ ಪುರಾಣಿಕರು ನಮಸ್ಕಾರ ಮಾಡ್ತಾ ಇದ್ದಾರೆ. ತಮಹಂ ಅಜಮನಂತಮಾತ್ಮತಂತ್ರಂ ಜಗದುದಯ ಸ್ಥಿತಿ ಸಂಯಮಾತ್ಮಶಕ್ತಿಂ ದ್ವಿಪತಿಭಿ ಅಜಶಕ್ರ ಶಂಕರಾದ್ಯೈ ದುರವಸಿತಸ್ತವಂ ಅಚ್ಯುತಂ ನತೋಸ್ಮಿ. ಜನನ ಮರಣರಹಿತನಾದ ಸ್ವತಂತ್ರನಾದ ಜಗತ್ತಿನ ಸೃಷ್ಟಿ ಸ್ಥಿತಿಲಯಗಳಲ್ಲಿ ಸ್ವರೂಪ ಶಕ್ತಿಯಿಂದಲೇ ಅವನು ಪ್ರವೃತ್ತನಾಗತಕ್ಕಂತಹ ಬ್ರಹ್ಮಾದಿ ದೇವತೆಗಳಿಗೆ ಲೋಕಪಾಲಕರಿಗೂ ಕೂಡ ಸ್ತುತಿಗೆ ನಿಲುಕದೇ ಇರತಕ್ಕ ಆ ಭಗವಂತನನ್ನು ನಾನು ನಮಸ್ಕಾರ ಮಾಡ್ತೇನೆ. ಉಪಚಿತ ನವಶಕ್ತಿಭಿ ಸ್ವ ಆತ್ಮನಿ ಉಪರಚಿತ ಸ್ಥಿರ ಜಂಗಮ ಪಾಲನಾಯ ಭಗವತಃ ಉಪಲಬ್ಧಿ ಮಾತ್ರಧಾಮ್ನೆ ಸುರ ಋಷಭಾಯ ನಮಃ ಸನಾತನಾಯ. ಪರಮಾತ್ಮ ಈ ಜಗತ್ತಿನ ಎಲ್ಲ ರೀತಿಯ ರಕ್ಷಣೆಯನ್ನು ಮಾಡ್ತಾ ಇದ್ದಾನೆ. ಮೂಲ ಪ್ರಕೃತಿ, ಮಹತ್ತತ್ವ, ಅಹಂಕಾರ ತತ್ವ, ಮನಸ್ಸು, ಪಂಚಭೂತಗಳು ಎಂಬ ನವಶಕ್ತಿಗಳಿಂದ ತನ್ನೊಳಗೆ ಸೃಷ್ಟಿಯಾದ ಸ್ಥಾವರ ಜಂಗಮಗಳನ್ನು ಪಾಲಿಸ್ತಕ್ಕಂತಹ ಮಹಾಪ್ರಭು ಜ್ಞಾನಸ್ವರೂಪನಾಗಿದ್ದಾನೆ, ವೇದೈಕ ವೇದ್ಯನಾಗಿದ್ದಾನೆ. ಅಂತಹ ಸನಾತನಾದ ಭಗವಂತನಿಗೆ ನಮೋ ನಮಃ ಅಂತ ನಮಸ್ಕಾರ ಮಾಡ್ತಾ ಇದ್ದಾರೆ. ನಮಸ್ಕಾರ ಮಾಡ್ತಾ ಈ ಭಗವಂತನಲ್ಲಿ ಮುಂದೆ ಎಲ್ಲ ಬೇರೆ ಬೇರೆ 18 ಪುರಾಣಗಳು, ಅದರ ಶ್ಲೋಕಗಳು, ಅಧ್ಯಾಯಗಳು ಎಷ್ಟು, ಅದನ್ನೆಲ್ಲ ಪರಿಚಯ ಮಾಡಿಸಿ ಭಾಗವತದ ಗುಣಗಾನವನ್ನು ಕೊನೆಯಲ್ಲಿ ಮಾಡ್ತಾ ಇದ್ದಾರೆ. ಇದಂ ಭಗವತಾ ಪೂರ್ವಂ ಬ್ರಹ್ಮಣೇ ನಾಭಿಪಂಕಜೇ ಸ್ಥಿತಾಯ ಭವಭೀತಾಯ ಕಾರುಣ್ಯಾತ್ ಸಂಪ್ರಕಾಶಿತಂ. ಈ srimadbhagavata ವನ್ನು ಸೃಷ್ಟಿಯ ಆದಿಯಲ್ಲಿ ಆ ತನ್ನ ನಾಭಿಕಮಲದಲ್ಲಿ ಪ್ರಕಟನಾಗಿರುವ ಬ್ರಹ್ಮದೇವರಿಗೆ ಶ್ರೀಮನ್ನಾರಾಯಣ ಉಪದೇಶ ಮಾಡ್ತಾ ಇದ್ದಾನೆ. ಇದೇನು ಸಾಮಾನ್ಯ ಅಲ್ಲ. ಹರಿಲೀಲಾ ಕಥಾವ್ರಾತ ಅಮೃತಾನಂದಿ ಸತ್ಸುರಂ ಸರ್ವ ವೇದಾಂತ ಸಾರಂ ಯದ್ ಬ್ರಹ್ಮಾತ್ಮೈಕತ್ವ ಲಕ್ಷಣಂ ವಸ್ತ್ವದ್ವಿತೀಯಂ ತನ್ನಿಷ್ಠಂ ಕೈವಲ್ಯೈಕ ಪ್ರಯೋಜನಂ. ಪರಮಾತ್ಮನ ಲೀಲೆಗಳ ಕಥಾ ಸಮೂಹ ರೂಪವಾದ ಅಮೃತ ತುಂಬಿದೆ ಇದರೊಳಗೆ. ಆ ಅಮೃತದಿಂದ ಎಲ್ಲ ದೇವತೆಗಳಿಗೆ, ಸಜ್ಜನರಿಗೆ ಆನಂದ ಉಂಟು ಮಾಡ್ತಾ ಇದೆ. ಆ ಭಗವಂತ ಅದ್ವಿತೀಯ ಸರ್ವೋತ್ತಮ ಅನ್ನುವುದನ್ನು ಈ ಭಾಗವತ ಪ್ರತಿಪಾದನೆ ಮಾಡ್ತಾ ಇದೆ. ಆ ಭಗವಂತನೇ ವೇದಾಂತದ ಸಾರ, ಅದನ್ನೇ ಪುರಾಣ ಹೇಳ್ತಾ ಇದೆ. ಈ ಭಾಗವತದ ಮುಖ್ಯ ಪ್ರಯೋಜನ ಏನು ಅಂದರೆ ಮೋಕ್ಷವನ್ನು ಪಡೆಯೋದೇ, ಈ ಭಗವಂತನನ್ನು ಪಡೆಯೋದು, ಮೋಕ್ಷವನ್ನು ಪಡೆಯೋದು, ಇದೇ ಭಾಗವತದ ಮುಖ್ಯ ಪ್ರಯೋಜನ.
ಭಾದ್ರಪದ ಮಾಸದ ಹುಣ್ಣಿಮೆಯ ದಿವಸ ಈ ಭಾಗವತ ಪುರಾಣ ಪುಸ್ತಕವನ್ನು ಬಂಗಾರದ ಸಿಂಹಾಸನದಲ್ಲಿಟ್ಟು ದಾನ ಮಾಡಿದರೆ ಅವನು ಸದ್ಗತಿಯನ್ನು ಪಡೀತಾನೆ. ಎಲ್ಲಿ ತನಕ ನಾವು ಭಾಗವತವನ್ನು ಶ್ರವಣ ಮಾಡಿಲ್ಲ ಅಲ್ಲಿ ತನಕದ ನಮ್ಮ ಆಯುಷ್ಯವೇ ವ್ಯರ್ಥ ಅನ್ನುವುದನ್ನು ತಿಳಿಸ್ತಾ ಇದ್ದಾರೆ. ತಿಳಿಸ್ತಾ ಮುಂದೆ ಆ ಶ್ರೀಮದ್ಭಾಗವತಂ ಪುರಾಣಮಮಲಂ ಯದ್ವೈಷ್ಣವಾನಾಂ ಪ್ರಿಯಂ ಯಸ್ಮಿನ್ ಪಾರಮಹಂಸಮೇಕಮಮಲಂ ಜ್ಞಾನಂ ಪರಂ ಗೀಯತೆ ಯತ್ರ ಜ್ಞಾನ ವಿರಾಗ ಭಕ್ತಿ ಸಹಿತಂ ನೈಷ್ಕರ್ಮ್ಯಮಾವಿಷ್ಕೃತಂ ತತ್ ಶೃಣ್ವನ್ ವಿಪಠನ್ ವಿಚಾರಣ ಪರೋ ಭಕ್ತ್ಯಾ ವಿಮುಚ್ಯೇನ್ ನರಃ. srimadbhagavata ಪುರಾಣ ನಿರ್ಮಲವಾದದ್ದು, ಎಲ್ಲ ವೈಷ್ಣವರಿಗೆ ಪ್ರಿಯವಾದದ್ದು, ಅದರಲ್ಲಿ ಪರಮಹಂಸರಿಗೆ ಲಭ್ಯವಾಗತಕ್ಕಂಥ ಉತ್ತಮವಾದ ಜ್ಞಾನದ ಉಪದೇಶ ಇದೆ, ಜ್ಞಾನ ವೈರಾಗ್ಯ ಭಕ್ತಿ ಸಹಿತವಾದ ಮೋಕ್ಷ ಸಾಧನದ ಪ್ರತಿಪಾದನೆ ಇದೆ. ಇಂಥ ಭಾಗವತವನ್ನು ಭಕ್ತಿಯಿಂದ ಯಾರು ಕೇಳ್ತಾರೆ, ಯಾರು ಹೇಳ್ತಾರೆ, ಯಾರು ಭಾಗವತದ ವಿಚಾರವನ್ನು ಮಾಡ್ತಾರೆ ಅವರು ಮೋಕ್ಷವನ್ನು ಪಡೀತಾರೆ ಎಂಬ ಮಾತನ್ನು ತಿಳಿಸ್ತಾ ಆ ಭಗವಂತನಲ್ಲಿ ಇಡೀ ಭಾಗವತವನ್ನು ಶ್ರವಣ ಮಾಡಿದ ಮೇಲೆ ಭಾಗವತ ಪ್ರತಿಪಾದ್ಯನಾದ ಭಗವಂತನಲ್ಲಿ ನಾವು ಏನು ಕೇಳಬೇಕು, ಯಾರಿಗೆ ನಮಸ್ಕಾರ ಮಾಡಬೇಕು? ನಮಸ್ತಸ್ಮೈ ಭಗವತೆ ವಾಸುದೇವಾಯ ಸಾಕ್ಷಿಣೆ ಯೈದಂ ಕೃಪಯಾ ಕಸ್ಮೈ ವ್ಯಾಚಚಕ್ಷೇ ಮುಮುಕ್ಷವೇ. ಈ ಭಾಗವತ ಪುರಾಣವನ್ನು ಮುಮುಕ್ಷುಗಳಾದ ಬ್ರಹ್ಮಾದಿಗಳಿಗೆ ಕರುಣೆಯಿಂದ ಉಪದೇಶ ಮಾಡಿದಂತಹ ಸರ್ವಸಾಕ್ಷಿಯಾದ ವೇದವ್ಯಾಸರೂಪಿಯಾದ ಭಗವಾನ್ ವಾಸುದೇವನಿಗೆ ನಮಸ್ಕಾರ. ಯೋಗೀಂದ್ರಾಯ ನಮಸ್ತಸ್ಮೈ ಶುಕಾಯ ಬ್ರಹ್ಮರೂಪಿಣೆ ಸಂಸಾರ ಸರ್ಪದಷ್ಟಂ ಯೋ ವಿಷ್ಣುರಾತ ಮಮೋಮುಚತು. ಸಂಸಾರ ಅನ್ನುವ ಸರ್ಪದ ಕಡಿತಕ್ಕೆ ಸಿಲುಕಿದಂತಹ ಪರೀಕ್ಷಿತ್ ಮಹಾರಾಜನನ್ನು ಯಾರು ಉಪದೇಶ ಮಾಡಿ ಅವನನ್ನು ಆ ಮೃತ್ಯುವಿನ ದವಡೆಯಿಂದ ಬಿಡುಗಡೆ ಮಾಡಿ ಅವನನ್ನು ಸದ್ಗತಿ ಹೊಂದುವಂತೆ ಮಾಡಿದರೋ ಅಂತಹ ಶುಕಾಚಾರ್ಯರಿಗೆ ನಮಸ್ಕಾರ. ಆ ಭಗವಂತನಲ್ಲಿ ಏನು ಪ್ರಾರ್ಥನೆ ಮಾಡಬೇಕು ನಾವು ಭಾಗವತ ಕೇಳಿದ ಮೇಲೆ ಅದನ್ನು ಬಹಳ ಸುಂದರವಾಗಿ ಹೇಳ್ತಾರೆ. ಭವೇ ಭವೇ ಯಥಾ ಭಕ್ತಿ ಪಾದಯೋಸ್ತವ ಜಾಯತೆ ತಥಾ ಕುರುಷ್ವ ಯೋಗೇಶ ನಾತಸ್ತ್ವಮ್ಮೇ ಯತಃ ಪ್ರಭೋ. ಹೇ ಯೋಗೇಶ್ವರ, ಹೇ ಪ್ರಭು ಕೃಷ್ಣ, ನೀನೇ ನನ್ನೊಡೆಯ, ನನಗೆ ನಿನ್ನ ಪಾದಗಳಲ್ಲಿ ಪ್ರತಿ ಜನ್ಮದಲ್ಲಿಯೂ ಭಕ್ತಿ ಉಂಟಾಗುವಂತೆ ಮಾಡು. ಎಲ್ಲ ಜನ್ಮಗಳಲ್ಲಿಯೂ ನಿನ್ನ ಪಾದಗಳಲ್ಲಿ ನನಗೆ ಭಕ್ತಿ ಉಂಟಾಗುವಂತೆ ಮಾಡಪ್ಪ ಕೃಷ್ಣ ಅಂತ ಭಾಗವತದಲ್ಲಿ ನಾವು ಕೊನೆಯಲ್ಲಿ ಶ್ರವಣ ಮಾಡಬೇಕು. ನಾಮ ಸಂಕೀರ್ತನಂ ಯಸ್ಯ ಸರ್ವಪಾಪ ಪ್ರಣಾಶನಂ ಪ್ರಣಾಮೋ ದುಃಖಶಮನಃ ತಂ ನಮಾಮಿ ಹರಿಂ ಪರಂ. ಯಾರ ನಾಮ ಸಂಕೀರ್ತನೆ ಸಕಲ ಪಾಪ ಪರಿಹಾರಕ, ಯಾರಿಗೆ ನಮಸ್ಕಾರ ಮಾಡೋದ್ರಿಂದ ಸಕಲ ದುಃಖ ಪರಿಹಾರ, ಅಂಥ ಸರ್ವೋತ್ತಮನಾದ ಶ್ರೀಹರಿಗೆ ನಮಸ್ಕಾರ ಎಂಬುದಾಗಿ ಹರಿನಾಮ ಸ್ಮರಣೆಯೊಂದಿಗೆ ಶ್ರೀಮದ್ ಭಾಗವತದ ಉಪಸಂಹಾರವನ್ನು ಮಾಡ್ತಾ ಇದ್ದಾರೆ. ಈಗ ಅನೇಕ ವರ್ಷಗಳಿಂದ ಈ ಭಾಗವತ ಸಂಚಿಕೆಯನ್ನು jnanagamya prasarana ಸಂಸ್ಥೆ ತಮ್ಮ ಸಂಸ್ಥೆಯ ಮೂಲಕ ಎಲ್ಲ ಭಗವದ್ಭಕ್ತರಿಗೆ ಭಾಗವತಾಮೃತವನ್ನು ಹಂಚಿದೆ. ಈ ಭಾಗವತಾಮೃತದ ಒಂದು ಹಂಚಿಕೆ ಒಳಗೆ ಅನೇಕ ಜನ ಭಗವದ್ಭಕ್ತರು ಪ್ರಾಯೋಜಕರಾಗಿ ತಮ್ಮ ತಮ್ಮ ಸೇವೆ ಸಲ್ಲಿಸಿದ್ದಾರೆ. ಆ ಎಲ್ಲ ಪ್ರಾಯೋಜಕರಾದ ಭಗವದ್ಭಕ್ತರಿಗೆ ಮತ್ತು ಇದರ jnanagamya prasarana ಸಂಸ್ಥೆಯ ಮುಖ್ಯಸ್ಥರಿಗೆ ಎಲ್ಲರಿಗೂ ಕೂಡ srimadbhagavata ಪ್ರತಿಪಾದ್ಯನಾದ ಶುಕಾಚಾರ್ಯರ ಅಂತರ್ಗತ ಮುಖ್ಯ ಪ್ರಾಣಾಂತರ್ಗತ ವೇದವ್ಯಾಸದೇವರು ಪರಮಾನುಗ್ರಹ ಮಾಡಲಿ. ಇನ್ನಷ್ಟು ಭಾಗವತವನ್ನು ಕೇಳುವ ಹೇಳುವ ಸೌಭಾಗ್ಯ ನಮಗೆ ನಿಮಗೆ ಎಲ್ಲರಿಗೂ ಒದಗಿ ಬರಲಿ ಅಂತ ಪ್ರಾರ್ಥನೆ ಮಾಡ್ತಾ ಈ ಒಂದು ವಿಶೇಷವಾದ ಭಾಗವತ ಪುರಾಣ ಸಂಚಿಕೆಯ ಮುಕ್ತಾಯವನ್ನು ಭಗವಂತನಲ್ಲಿ ಅರ್ಪಣೆ ಮಾಡ್ತಾ ಇದ್ದೇನೆ. ಶ್ರೀಕೃಷ್ಣಾರ್ಪಣಮಸ್ತು. ಈ ಭಾಗವತ Pravachana ಮಾಲಿಕೆಯ ಕೊನೆ ಸಂಚಿಕೆಯ ಪ್ರಾಯೋಜಕರಾಗಿ ಡಾಕ್ಟರ್ RS Srinivasacharya ಅವರ ಸ್ಮರಣಾರ್ಥವಾಗಿ ಅವರ ಕುಟುಂಬದವರು ಸೇವೆಯನ್ನು ಸಲ್ಲಿಸಿದ್ದಾರೆ. ಆ ಕುಟುಂಬದವರಿಗೆ ಮತ್ತು ಆ ಶ್ರೀನಿವಾಸಾಚಾರ್ಯ ಅವರಿಗೂ ಕೂಡ ಉತ್ತಮವಾದ ಶ್ರೇಯಸ್ಸಾಗಲಿ, ಭಗವಂತನ ಅನುಗ್ರಹ ಆಗಲಿ ಅಂತ ಪ್ರಾರ್ಥನೆ ಮಾಡ್ತೇವೆ. ಕೃಷ್ಣಾರ್ಪಣಮಸ್ತು. ಕಾಯೇನ ವಾಚ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾವಾನುಸೃತಸ್ವಭಾವಃ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಯಸ್ಸರ್ವಗುಣಸಂಪೂರ್ಣಃ ಸರ್ವದೋಷವಿವರ್ಜಿತಃ ಪ್ರಿಯತಾಂ ಪ್ರೀತ ಏವಾಲಂ ವಿಷ್ಣುರ್ಮೇ ಪರಮಸುಹೃತ್. ಪ್ರೀಣಯಾಮೋ ವಾಸುದೇವಂ ದೇವತಾಮಂಡಲ ಅಖಂಡಮಂಡನಂ ಪ್ರೀಣಯಾಮೋ ವಾಸುದೇವಂ.